ನಮ್ಮ ಸ್ಟ್ಯಾಂಪ್ ಡ್ಯೂಟಿ ಇರ್ಬೋದು, ಪ್ರಾಪರ್ಟಿ ಇರ್ಬೋದು, ಇದರ ನಮ್ಮ ರೈಟು ಅನೇಕ ಕ್ಷೇತ್ರಗಳಲ್ಲಿ ಇದು ಪ್ರೈಸ್ ರೈಸ್ ಆಗಿದೆ. ಇದರ ವಿರುದ್ಧವಾಗಿ ಮತ್ತು ಜನರಿಗೆ ಅನುಕೂಲ ಆಗಬೇಕಾಗಿರುವಂಥದ್ದು ವ್ಯವಸ್ಥೆಯನ್ನು ಅವರು ಸೃಷ್ಟಿ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಅಂತ ನಾವು ಮನವಿಯನ್ನು ಮಾಡಿದ್ವಿ. ನಾವು ಅವ್ರ ವಿರುದ್ಧವಾಗಿ ನಿಂತಿದ್ದೀವಿ. ಈ ಸಂದರ್ಭದಲ್ಲಿ ಇದು ಆಗಲೇ ಅಷ್ಟೊಂದು ಸಂಕಷ್ಟಗಳಿದೆ, ಇನ್ನು ಮಳೆಗಳು ಸರಿ ಬಂದಿಲ್ಲ ಕಾಲಕ್ಕೆ, ರೈತರಿಗೆ ಇದು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಇರ್ಬೋದು, ಅನೇಕ ಇದು ಕಾಸ್ಟ್ಗಳು ಈಗ ರೈಸ್ ಆಗ್ತಾ ಹೋಗ್ತಾ ಇರುತ್ತೆ. ಇದನ್ನು ಕೂಡ ಇದು ಸೇರ್ಪಡೆ ಮಾಡಿದ್ರೆ ಇನ್ನೂ ಹೆಚ್ಚಾಗುತ್ತೆ ಅವರ ಬೆಲೆಯನ್ನು. ಸೊ ಅದಕ್ಕಾಗಿ ಎಲ್ಲರಿಗೂ ಅನನುಕೂಲ ಆಗ್ತಿರೋ ಕಾರಣಕ್ಕಾಗಿ ನಾವು ಇದರ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನು ನಡೆಸಿದ್ದೀವಿ. ಇನ್ನೂ ಹೆಚ್ಚಾಗಿ ಹೋರಾಟವನ್ನು ಶುರು ಮಾಡ್ತಾರೆ ಅಂತ ಆಗಲೇ ನಮ್ಮ ಪಕ್ಷದ ವರಿಷ್ಠರು ಇರ್ಬೋದು, ನಾಯಕರು ಇರ್ಬೋದು ಹೇಳಿದ್ದಾರೆ ಬಹಳ ಸ್ಪಷ್ಟವಾಗಿ. ನಾವು ಹೋರಾಟ ಮಾಡ್ತಾ ಇರ್ತೀವಿ, ಜನರು ಅನುಕೂಲ ಆಗೋವರೆಗೂ ನಾವು ಎಲ್ಲ ಹೋರಾಟವನ್ನು ಮುಂದುವರಿತಾ ಹೋಗ್ತೀವಿ.
ಅತ್ಯಂತ ನಾಚಿಕೆಗೇಡಿನ ಸಂಗತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಕಳೆದ 12 ತಿಂಗಳಿಂದ 3 ತಿಂಗಳು ಚುನಾವಣೆಗೆ ಮೀಸಲು ಹೋಗಿದ್ ಬಿಟ್ರೆ, ಚುನಾವಣೆ ನೀತಿ ಸಂಹಿತೆ ಆಗಿದ್ ಬಿಟ್ರೆ, ಇನ್ನು 9 ತಿಂಗಳು ತಿಂಗಳಿಗೊಂದಂತ ದರವನ್ನ ಏರಿಸ್ತಾ ಇದ್ದಾರೆ ಬಂಧುಗಳಿಗೆ.
ರಾಜ್ಯ ಸರ್ಕಾರ ಅಂತ ನೀವೆಲ್ಲರೂ ಗಮನಿಸಿ. ಬಡವರಿಗೆ, ಮಧ್ಯವರ್ಗದವರು ಇರ್ಬೋದು, ರೈತರು ಇರ್ಬೋದು, ಯಾವುದೇ ಒಂದು ವರ್ಗ ಇರಲಿ, ಎಲ್ಲರಿಗೂ.
ಪಾರ್ಟಿ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ Mysore ಇನ ಸಂಸದರಾಗಿರ್ತಕ್ಕಂಥ ಯದುವೀರ್ ಒಡೆಯರ್ ಅವರು ಸಹ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಹ ಶಕ್ತಿ ತುಂಬಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.